ನಮ್ಮ ನೃತ್ಯ ಮತ್ತು ನಮ್ಮ ನೃತ್ಯ ಅಕ್ಕ ಮತ್ತು ನಮ್ಮ ವೆಂಕಟೇಶ್ ಭವನ್ ಪಾಪ ಏ ಚೆನ್ನಾಗಿದೆ, ಮುದ್ದು ಮುದ್ದಾಗಿದ್ದಾನೆ. ಮಲ್ಕೊಂಡಿದ್ರೆ ಒಳ್ಳೆ ರಾಜ್ಕುಮಾರ ಮಕ್ಕೊಂಡಂಗೆ ಮಕ್ಕೊಂಡಾನೆ. ಹಾಂ, ಬರೀ ಎರಡೇ ತಿಂಗಳಿಗೆ ಏಟುದ್ದ ಕಾಣಿಸ್ತಾನೆ. ಅಯ್ಯೋ ಮುದ್ದು ಬಂಗಾರ. ಅಲ್ಲ, ಈಡ್ ದಿನದಾಗ ಒಂದಿನಕ್ಕೂ ಮಟ್ಟಿ ಬಾಗ್ಲಕ್ ಬಂದಿದ್ದಿಲ್ಲ ಇವಳು. ಆ ಮಗು ನೋಡಕ್ಕ ನಾವೇ ಹೊರಕ್ಕೆ ಕೆತ್ಕೊಂಡಾಕ ಕೊಟ್ಟಾಗ ಆಡಿಸ್ತಿದ್ಲು. ಹಾಂ, ಒಂದೂವರೆ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆಯ್ತಾ ಬಂತು, ಮಗಿನ ಮುಟ್ಟಕ್ಕೆ ಬರಕತ್ತಾಳ. ಒಟ್ಟ ಇವಳಿಗೆ ಅರ್ಥ ಆಗುತ್ತಾ ಅರ್ಥ ಆಗಕ್ಕಿಲ್ವೋ? ಇವಳು ಹಿಂಗ ಬಂದವಳೆ ಅಂದ್ರೆ ಏನೋ ಕೆಡಬಗೆ ಬಂದವಳೆ. ಒಟ್ಟ ಕೇಳ್ತೀನಿ, ಹ್ಞೂ, ಏನು ಮಾಡಕ್ ಬಂದವಳ ನನ್ನ ಮಗಂಗ ಅಂತೇಳಿ. ಯಪ್ಪ, ನನ್ನ ಮಗ ಮೊದಲೇ ಒಣಿ ಕಣಂಗ ಐತಿ, ಹಾಂ, ಅದ್ರಾಗ ಇನ್ನೂ ಏನು ಮಾಡಕ್ ಬಂದವಳಪ್ಪ ಇವಳು? ಏ ಒಂದು ತಿರಿಕಳೆ ಕಡೆ ಯಾಕೆ ಬಂದಿದ್ಯಾ ನೀನು? ಯಾಕೆ ಬಂದಿದ್ಯಾ ನನ್ನ ರೂಮ್ಗೆ? ನನ್ನ ಮಗು ಇರತ್ತಕ್ಕೆ ಯಾಕೆ ಬಂದಿದ್ಯಾ? ಒಟ್ಟ ನಿನ್ಗೆ ಬರ್ಬೇಡ ಅಂತ ಹೇಳಿದ್ದಿಲ್ಲ. ನಮ್ಗೆ ಹುಡುಗರು ಒಂಚೂರು ದೊಡ್ಡವಾಗ ತನಕ ಬರ್ಬೇಡ ಅಂತ ಅತ್ತೆ ಮಾವ ಎಲ್ಲ ಹೇಳಿದ್ದಿಲ್ಲ, ಎದಕ್ಕೆ ಬಂದಿದ್ಯಾ? ಅಯ್ಯೋ, ಅಕ್ಕ ಬಂದ್ರ ಪಾಪನ ಆಟಾಡ್ಸೋಣ ಅಂತ ಬಂದೆ. ಇವ್ರೇನು ತಪ್ಪು ತಿಳ್ಕೊಂಡ್ರೋ ಏನೋ, ಮೊದ್ಲಿನ ಥರನೇ ಇವಳು ಅಂತ ತಿಳ್ಕೊಂಬಿಟ್ಟವ್ರೆ ಅನ್ಸುತ್ತೆ. ಮಗುನ ಆಟಾಡ್ಸೋಣ ಅಂತ ಬಂದೆ. ಇರುವ ಎರಡು ತಿಂಗಳು ಪಾಪ ಹಂಗ ಮಲ್ಗಿಸ್ ಹೋಗೋರೆಲ್ಲ ನೋಡೋಣ ಅಂತ. ಇವರು ಈಗಲೇ ಬರ್ಬೇಕಾ? ಅದು ಅದು ಅಕ್ಕ, ಮಗುನ ಆಟಾಡ್ಸೋಣ ಅಂತ ಬಂದೆ, ಮಲ್ಕೊಂಡಿತ್ತಲ್ಲ ಅದಕ್ಕೆ ನೋಡಿ ಆಟಾಡ್ಸೋಣ ಅಂತ ಬಂದೆ ಅಕ್ಕ. ನನ್ನ ಮಗು ಇನ್ನೂ ಒಂದು ಐದಾರು ತಿಂಗಳು ಬರೋವರೆಗೂ ಮುಟ್ಟಕೋಬೇಡ್ರಿ. ಹಾಂ, ಈಗಿನ ಕಾಲದಾಗ ಮಕ್ಕಳು ಸೂಕ್ಷ್ಮ ಇದ್ದಂಗೆ. ಹಾಂ, ಯಾರು ಮುಟ್ಬೇಡ್ರಿ ತಾಯಿ ಬಿಟ್ಟು. ನಾನಾದರೆ ಅದಕ್ಕೆ ಕೈ ತೊಳ್ಕೊಂಡು ಮಾಡ್ಕೊಂಡು ಮುಟ್ತೀನಿ. ಅದಕ್ಕೆ ಅತ್ತೆ ಸುದ ಹತ್ರ ಸೇರ್ಸಲ್ಲ ನಾನು. ಮಗುನ ಮಾತ್ರ ಯಾರು ಮುಟ್ಟಬಾರ್ದು ಅಂದ್ರೆ ಮುಟ್ಟಬಾರ್ದಷ್ಟೇ. ಹಾಂ, ಒಂದು ಆರು ತಿಂಗಳು ತುಂಬೋರ್ಗೆ ಯಾರು ಮುಟ್ಟಕೋಬೇಡ್ರಿ.
ಅಲ್ಲ ಕಣೆ ನೃತ್ಯ ಒಂದು ಯಾಕ್ರಿ ಈ ಜೋರಾಗಿ ಕಿರ್ಚಾಡಕತ್ತೀರಿ? ಏನೈತೆ? ಹಾ, ಇಬ್ರು ಹಿಂಗೆ ಸೊಸೆರು ಹಿಂಗೆ ಕಿರ್ಚಾಡಿದ್ರೆ ಯಾಕ? ಮಗ ಮಕ್ಕಂಡೈತಿ, ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕನ್ನ ಒಟ್ಟ ಗೊತ್ತಾಗಕ್ಕಿಲ್ಲ ನಿಮ್ಗ?
ಅದೇನಿಲ್ರಿ ಅತ್ತೆ, ಮಗು ಮಕ್ಕೊಂಡಿತ್ತಾ, ಒಂದನೇ ಮಲ್ಗಿಸ್ಬಾರ್ದು ಅಂತಾರಲ್ಲ, ಎರಡು ತಿಂಗಳಾಗೈತೆ ಆಗಲೇ ಮಲಗಿಸಿ ಹೊರಗೆ ಹೋಗ್ತಾರೆ ಇವರು. ಅದಕ್ಕೆ ಏನು ಮಾಡ್ತೈತೆ ಮಗು ಅಂತ ಬಂದೆ ಅಷ್ಟೇ. ಅದಕ್ಕೆ ನಾನು ರೂಮಾಗ ಬರ್ಬೇಡ ಹಂಗೆ ಹಿಂಗೆ ಅಂತೇಳಿ ಜಗಳ ಮಾಡಿದ್ರು, ಅದಕ್ಕೆ ನಾನು ಹೋಗ್ತಿದ್ದೀನಿ.
ಹೌದು ಕಣೆ, ಒಂದೇ ಮಗಿನ ಮಲ್ಗಿಸಿ ಎಲ್ಲೂ ಹೋಗಬಾರ್ದು. ಹ್ಮ್, ಮಗಿನ ಪಕ್ಕನೆ ಮಲ್ಕೋಬೇಕು ಕಣೆ ನೃತ್ಯ. ಇನ್ಯಾವಾಗ ಒತ್ತನ ಒರಿತನ ಕಲ್ಲು ಅದು. ಆ ಮಗುನ ಎಲ್ಲ ಹಂಗ ಮಗಲ್ಸ್ಕೊ ಹೋಗಬಾರ್ದು. ಹ್ಮ್, ಮಗಿನ ಪಕ್ಕನೆ ಮಕ್ಕೋಗಿ.
ಅಲ್ರಿ ಅತ್ತೆ, ಒಂಚೂರು ಕಾಪಿ ಕುಡಿಯುವಂಗೈತಾ, ಕಾಯ್ಸ್ಕೊಂಡು ಕುಡಿಯೋಣ ಅಂತ ಹೋದೆ. ಹ್ಞೂ, ಮಗುಗೆ ಹಾಲು ಬರ್ ಸರಿಯಾಗಿ ಬರೋಕಿಲ್ಲ, ಅದಕ್ಕೆ ಹಾಲು ಗಂಜಿ ಅವೆಲ್ಲ ಕುಡಿದ್ರೆ ಚೆನ್ನಾಗಿ ಬರ್ತಾವ ಅಂದ್ಬಿಟ್ಟು ತಗೊಳಕ್ಕೆ ಹೋದೆ. ಅಷ್ಟರೊಳಗೆ ಈಕೆ ಒಳಗೆ ಬಂದವಳೆ. ಮೊದಲೇ ಭಯ ಕಾಣತ್ತೆ. ಹ್ಞೂ, ನನ್ನ ಮಗುನ ನಾನು ಚೋಪಾನ ಕಾಪಾಡ್ಕೋಬೇಕು ಅಂತ ಇಟ್ಕೊಂಡಿರೋದು. ಹಾಂ, ಅದಕ್ಕೆ ಭಯ ಆಯಿತು, ಅದಕ್ಕೆ ಓಡ್ ಬಂದೆ. ಕಾಪಿ ಕಾಯಿಸ್ತಿದ್ದವಳು ಆಫ್ ಮಾಡಿ ಬಂದೆ, ಏನೋ ಸೌಂಡ್ ಆಯ್ತಲ್ಲ ಇರು ಬಾಗ್ಲದು ಅಂದ್ಬಿಟ್ಟು ಈಕೆ ಬಂದಾಳ. ಅದಕ್ಕೆ ಹೇಳಕತ್ತ ನನ್ನ ರೂಮಾಗ ಬರ್ಬೇಡ ಅಂತೇಳಿ. ಸರಿ ಬಿಡಿ ಅಕ್ಕ, ಇನ್ನೊಂದ್ಕಿತ ಬರೋಕಿಲ್ಲ. ಹಾಂ, ಮುಟ್ಟೋದು ಇಲ್ಲ ಪಾಪನ, ನೀವು ತಂದು ಕೊಡಕ್ಕೆ ಹೋಗ್ಬಿಡಿ. ಹ್ಞೂ, ನೀವೇ ಎತ್ಕೊಂಡು ಆಡಿಸ್ಕೊಳ್ಳಿ.
ಏ ಒಂದು ಒಂದು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಅದಕ್ಕೆ ಮುಖ ಅಂಟಿಸ್ಕೊಂಡೈತಿ. ಅಯ್ಯೋ ಮೂದೇವಿ, ಅಯ್ಯೋ ಇದೇನ್ ಅನ್ಕೊಂಡ್ ಹೇಳ್ತೋ ಅದೇನ್ ಅಂತ ತಿಳ್ಕೊಂಡೋಯ್ತು. ಇಬ್ಬಿಬ್ರು ಸೊಸೆ ನಾಟಿ ಕರ್ಸ್ಬಿಟ್ಟು ನನ್ಗೆ ಒಟ್ಟ ತಲೆನೋವು ಆಗ್ಬಿಡ್ತು ನೋಡ. ಒಟ್ಟ ಅರ್ಥ ಆಗುತ್ತಾ ಅರ್ಥ ಆಗಲ್ವೇನೆ? ಹಾ, ಮಗುನ ಮುಟ್ಬಿಟ್ರೆ ಯಾಕೆ ಒಳ್ಳೆ ಹಂಗಾಡ್ತಿ? ಓ, ಏನ್ ಮಗುನ ಕಿತ್ಕೊಂಡ್ ತಿನ್ಕೊಂಡ್ಬಿಟ್ರು ಅಂತೇಳಿ ಬೀದಿಲ್ ಮಕ್ಳೇ ಬೆಳ್ದೆ. ಹಾ, ಬೀದಿಲ್ ಬೆಳೆದ ಮಕ್ಳು ಚೆನ್ನಾಗಿ ಉದ್ಧಾರ ಆಗೋದು. ಹಾ, ಗುಡಾಂದೊಳಗ್ ಕೊಡಕ ಗುಡಾಂದೊಳಗ. ನಿಂಗೆ ಯಾಕೆ ಮಗು ಆದ್ಮೇಲೆ ಇಂಥ ಬುದ್ಧಿ ಬಂತು? ಏನ್ ನೃತ್ಯ ಒಳ್ಳೊಳಗಿದ್ದಲ್ಲ ನೀನು?
ಅಲ್ರಿ ಅತ್ತೆ, ಡಾಕ್ಟ್ರ್ ಹೇಳೋರು ಮಗುನ ಮುಟ್ಟಂಗಿಲ್ಲ ಅಂತೇಳಿ. ಯಾರು ಮುಟ್ಬೇಡ್ರಿ. ಹಾಂ, ನೀವು ಸುಧಾ ಮುಟ್ಬೇಡ್ರಿ. ಸ್ನಾನ ಮಾಡಿಸ್ಬೇಕಾದ್ರೆ ಒಂದಾಕಿತ ಸ್ನಾನ ಮಾಡಿಸ್ರಿ ಅಷ್ಟೇ. ಹಾಂ, ಮಗುನ ಮುಟ್ಟ ಮುಟ್ಬೇಡ್ರಿ ಅಷ್ಟೇ. ಹಾಂ, ನಾನು ಇಷ್ಟ ಕೇಳ್ಕೊಳ್ಳೋದು ನಿಮ್ಮ ಹತ್ರ, ಯಾರು ಮಗುನ ಮುಟ್ಬೇಡಿ ಮುಟ್ಬೇಡಿ ಮುಟ್ಬೇಡಿ.
ಅಲ್ಲ, ಈ ಹುಡುಗರಿಗೆ ಯಾವಾಗ ಅರ್ಥ ಆಗುತ್ತೋ ಏನೋ. ಮಗುನ ಒಟ್ಟ ಒಂದ ಬಿಟ್ಟು ಹೋಗ್ಬಾರ್ದು. ಹಾ, ಯಾರು ಜೊತೆ ಹಾಕಿರ್ಬೇಕು, ಇಲ್ಲ ಅಂದ್ರೆ ಸಂದ್ ಬಿಡಿಯೋದು ಅದು ಇದು ಆಗೋದು ಆಗ್ತಾವ. ಹ್ಞೂ, ಇವ್ರಿಗೇನು ಒಟ್ಟ ಅರ್ಥ ಆಗುತ್ತಾ ಆಗಕ್ಕಿಲ್ಲ, ಮಕ್ಳು ಬಿತ್ತಿರ್ತಾವ. ಹಾ, ಎರಡು ತಿಂಗಳಿಗೆ ಎರಡೂವರೆ ಮೂರು ತಿಂಗಳು ಐತಿರ, ಆ ಮಗುನ ಹಿಂಗ್ ಬಿಟ್ಟು ಹೋಗ್ಬಿಟ್ರೆ ಹೆಂಗೆ ಐತಿ? ಆ ಹುಡುಗಿ ಬಂದು ನೋಡಕ್ ಬಂದ್ರೆ ಹೆಂಗಂತಾಳೆ, ಸಂದ್ ಪಂದಾಗಿ ಏನಾರು ಹಾಸ್ಪಿಟಲ್ ಸುರಿಯುವಂತದಾಗಿ. ಆ ಮತ್ತೆ ಮತ್ತೊಂದ್ ಮಗದೊಂದಾದ್ರೆ ಯಾರು ನೋಡ್ಕೊಂತಾರೆ? ಇವು ಕೊಟ್ಟ ಅರ್ಥ ಆಗುತ್ತಾ ಆಗಕ್ಕಿಲ್ಲ, ಒಂದು ಗೊತ್ತಾಗಿಲ್ಲ ಕವ.
ಅಲ್ಲ, ಎದಕ್ಕ ನನ್ನ ಚಿಕ್ಕ ಮಕ್ಳು ಫೋನ್ ಮಾಡಕತ್ತಾಳ? ಯಾಕ, ಏನಾಯ್ತು? ಒಂದಿನಕ್ಕೂ ಫೋನ್ ಮಾಡಿಲ್ಲ ಇದು. ಬಸ್ರಿ ಹೆಂಗ್ಸ್ ಬೇರೆ ಅಂತ ಅವ್ರವ್ವ ಹೇಳಕತ್ತಿದ್ಲು. ಎದಕ್ಕೆ ಫೋನ್ ಹಚ್ಚೈತಿದು? ಯಾಕ ಮಗಳೇ ಫೋನ್ ಹಚ್ಚಿ ಏನಾಯ್ತವ? ಯಾಕ ಯಾಕ ಫೋನ್ ಹಚ್ಚಿ?
ಏನಿಲ್ಲಪ್ಪ, ಸುಮ್ಮನೆ ಮಾತಾಡ್ಬೇಕನ್ನಿಸ್ತು, ಅದಕ್ಕೆ ಮಾಡಿದೆ. ಹ್ಞೂ, ನಾವು ಚಿಕ್ಕವರಾಗಿದ್ದಾಗಲೇ ಚಂದ ಅಲ್ಲ, ಅಪ್ಪ ಅಪ್ಪ ಅನ್ಕೊಂಡೆಲ್ಲ ತೆಗೆಸ್ಕೊಂಡು ಎಲ್ಲ ಪ್ರೀತಿಯಿಂದ ತೋರಿಸ್ಕೊಂಡು ಅಪ್ಪ ನಂಗೆ ಅತ್ತ ಕೊಡು, ಅಪ್ಪ ನಂಗೆ ಇತ್ತ ಕೊಡು ಅಂತ ಕೇಳೋದೆ ಒಂದು ಚಂದ ಇರುತ್ತಲ್ಲಪ್ಪ.
ಯಾಕ ಬಂಗಾರ ಏನಾಯ್ತು? ಹಾಂ, ಯಾರೇನಂದ್ರವ ನಿಂಗೆ? ಮಗ ಸಪ್ಕಿರೋಂಗೈತಿ, ಏನು ಅಳ್ತಿದ್ಯಾ? ಕುಡ್ಸೋದು ಕೇಳ ಕೇಳಿಸ್ತೈತಿ ಆ ಮಾತು, ಯಾಕೆ ಅಳ್ತಿದ್ಯಾ?
ಆ, ಇಲ್ಲಪ್ಪ, ನಾನು ಕಳ್ಳಿ ಹೇಳು. ಆ, ಏನಿಲ್ಲ, ಸುಮ್ಮನೆ ಮಾಡಿದೆ, ಏನು ಮಾಡ್ತಿದ್ಯಾ ಅಂತೇಳಿ. ಆ, ಯಾಕೋ ಮನ್ಸು ಬೇಜಾರೈತಿತ್ತಾ, ನಿನ್ನ ಜೊತೆ ನಮ್ಮ ಜೊತೆ ಮಾತಾಡ್ಬೇಕನ್ನಿಸ್ತಾ, ಅದಕ್ಕೆ ಮಾಡಿದೆ.
ಇನ್ನೇನು ಮಾಡ್ಲವ, ಹೊಲತ್ತಾಗು ರೋಡಾಗ ನಡ್ಕೊಂಡು ಹೋಗ್ತಾ ಇದ್ದೆ, ಅವ್ನು ಗದೆ ತಗ ಹೋಗ್ತಾ ಇದ್ದೆ. ಅದಕ್ಕೆ ಅವ್ನು ನಿನ್ನ ಫೋನ್ ಬತ್ತಲ್ಲ, ಫೋನು ಸೈಲೆಂಟ್ ಮಾಡಿದೆ, ಗುಯ್ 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 ಅಂತಿದ್ದು, ಅದಕ್ಕೆ ಎತ್ತಿ ಮಾತಾಡಕತ್ತ ಕಣ. ಹ್ಞೂ, ಹುಷಾರು ಸರಿ ಏನಾ? ಹ್ಞೂ, ಹುಷಾರಾಗಿರು.
ಹ್ಞೂ ಸರಿ ಕಣಪ್ಪ. ಮನ್ಯಾಗ ಹೋದ್ಮೇಲೆ ಅಮ್ಮನ ಕೈಯಾಗ ಮಾಡಿಸು, ಯಾಕೋ ಅಮ್ಮನ ಫೋನಿಗೆ ಮಾಡಿದೆ ಹೋಯ್ತಿಲ್ಲ, ಅದಕ್ಕೆ ನಿನಗೆ ಹೆಚ್ಚಿದೆ ಕಣ.
ಹ್ಞೂ ಸರಿ ಕಣ್ ಮಗ, ಮನ್ಯಾಗ ಹೋಗ್ಬಿಟ್ಟು ನಿಮ್ಮ ಅವ್ನ ಕೂಟ ಮಾಡಿಸ್ತೀನಿ. ಹ್ಞೂ, ಇನ್ನೊಂದು ಅರ್ಧ ಗಂಟೆ ಕೆಲಸ ಐತಿ. ಆ, ಇದಕ್ಕೆಲ್ಲ ಅಡಿಕೆ ಗಿಡಕ್ಕೆಲ್ಲ ನೀರು ಬಗ್ಗಿಸ್ಬೇಕು, ನೀರು ಇದು ಮಾಡಬೇಕು, ತಿರ್ಗಿಸ್ಬೇಕು, ಮಾಡ್ಬಿಟ್ಟು ಮಾಡ್ತೀನಿ ಸರಿ ತಗ. ಯಾಕೋ ನನ್ನ ಮಗಳು ಸಪ್ಕಿರೋಂಗ ಅವಳೆ. ಒಂದ್ಕಿತ ಆಮ್ಯಾಕಿಂದ ಹಿಂಗೆ ಮುಗಿಸ್ಕೊಂಡು ಹೋಗ್ಬೇಕಾರೆ ಟೀ ಹತ್ರ ಹೋಗಿ ಹೋಯ್ತೀನಿ. ಹ್ಞೂ, ಏನು ಎತ್ತ ಅಂತ ಗುಂಡಕ್ಕನ್ ಕೇಳಿದ್ರೆ ಗೊತ್ತಾಗುತ್ತೆ. ಗುಂಡಕ್ಕನ್ ಕೇಳಿದ್ರೆ ಎಲ್ಲ ಹೇಳ್ತಾಳೆ. ಹ್ಞೂ, ಹೋಗ್ಬೇಕಾದ್ರೆ ಮಾತಾಡ್ಸೋಯ್ತೀನಿ. ನಾನು ಪ್ರೀತಿನ ಅಟ್ಟಿಯಾಕೆ ಮದುವೆ ಆಗಿ ಬರ್ಬೇಕಂದ್ರೆ ಈಕೆ ಹೊಟ್ಟೆಗೆ ಮಗು ಬೆಳಿಬಾರ್ದು ಅಷ್ಟೇ. ಅದಕ್ಕೆ ಏನು ಮಾಡಬೇಕು? ಸ್ಟ್ರಿಂಗ್ ಎನರ್ಜಿ ಗೋಬಿ ತಿನ್ಸ್ಬಿಟ್ರೆ ಅಬೋಷನ್ ಆಗ್ಬಿಡುತ್ತೆ. ಹಾಂ, ಈಗ ಒಟ್ಟ ಮೂರು ತಿಂಗಳು ಐತಿ, ಎರಡು ತಿಂಗಳು ಮೂರು ತಿಂಗಳು ಇರ್ಬೇಕು ನಮ್ಮ ಅನ್ನಕತ್ತಿದ್ಲು. ಫಸ್ಟ್ ಅಬೋಷನ್ ಮಾಡಿಸ್ಬಿಡ್ತೀನಿ ಇವಾಗ, ಒಟ್ಟ ಇರಬಾರ್ದು ಮಗ ಅಷ್ಟೇ.
ಅಯ್ಯೋ ರೀ, ನೀವಾ? ನೀವು ಬಂದಿದ್ದು ಒಳ್ಳೇದೇ ಆಯ್ತು ನೋಡಿ. ಹ್ಞೂ, ನಾನು ಈಟೊತ್ತವೆ ಸಪ್ಕೆ ಕುಂತಿದ್ದೆ, ಹ್ಞೂ ನನ್ನ ಗಂಡು ಬರಲಿಲ್ಲ ಇಲ್ಲಲ್ಲ ಅಂತೇಳಿ. ನೀವು ಬಂದಿದ್ದು ಭಾಳ ಖುಷಿ ಆಯ್ತು ನೋಡಿ. ಏನು ತಂದಿರಾ, ಏನದು?
ಅದ್ಯಾಕೆ ಒಳ್ಳೆ ಹಿಂಗೆ ಆಡ್ತಿ? ಸ್ಟಿಂಗ್ ಎನರ್ಜಿ ನಿಂಗೆ ಇಷ್ಟ ಅಲ್ಲ? ಹ್ಞೂ, ಸ್ಟಿಂಗ್ ಎನರ್ಜಿ ಕೇಳ್ತಿದ್ದಲ್ಲ, ಸ್ಟಿಂಗ್ ಎನರ್ಜಿ ಗೋಬಿ ಎರಡು ತಂದಿಂತಾಗ. ಹ್ಞೂ, ಇಲ್ಲೇ ಕುಡಿ, ಇಲ್ಲೇ ತಿನ್ನ. ಹಾಂ, ನಿಂಗೆ ಗೋಬಿ ಅಂದರೆ ಜಗ್ಗಿ ಇಷ್ಟ ಅಲ್ಲ, ಅದಕ್ಕೆ ತಗೊಬಂದಿನಿ ಕಣ.
ಇದೇನೋ ನೋಡಿನಲ್ಲ, ಯಾವ್ದೋ ಟಿವಿಯಾಗ ನೋಡ್ತಿದ್ನಲ್ಲ ನ್ಯೂಸಾಗ, ಯಾರೋ ಹೇಳ್ತಿದ್ರು ಇದನ್ ಕುಡಿದ್ರ ಅಬಸನ ಬಿಡುತ್ತೆ ಏನೋ ಒಂದಿತ್ ಕೇಳಿಸ್ಕೊಂಡಿನಿ. ಈ ನನ್ ಮಗ ಇದಕ್ಕ ಇವಳಿಗೆ ಇದ್ ತಂದ್ಕೊಟಾನ ಬೋಳಿ ಮಗ, ಇದನ್ನ ತಂದ್ಕೊಟ್ಟು ಮಗಿನ್ ತೊಡಸ್ಬೇಕನ್ನಕತ್ತಾನೇನ? ಒಬ್ಬೊಬ್ಬ ಬಾರಿ ಛತ್ರಿ ಬಿಲ್ಲಿ ಅವನಪ್ಪ ನನ್ ಮಗ. ಒಟ್ಟ ಏನ್ ಒಳ್ಳೆಯವನ ಆಯ್ತವನ ಅನ್ಕಂಡೆ, ಈ ನನ್ ಮಗ ಒಳ್ಳೆಯವನಾಗಕ್ಕಿಲ್ಲ. ಯಾವಳ ಮುರತ್ತು ಮೊಬೈಲಲ್ಲಿ ಮಾತಾಡ್ತಾನಲ್ಲ, ಅವಳು ನಟ್ಟೆ ಕರ್ಕ ಬರಕ ಈ ಮಗಿನ ಹೋಗಿಸ್ಬೇಕನ ಮಾಡಕತ್ತಾನ. ಇನ್ನ ಹೊಟ್ಟೆ ಒಳಗೆ ಬೆಳೆದರ ಕೂಸ್ನ ಹೋಗಿಸ್ಬೇಕು ಮಾಡ್ಬೇಕಂತ ಕುಂತಾನಲ್ಲ, ಇವನ್ಗೈತಿ ಹೊಟ್ಟೆ ಇರು.
ಅಯ್ಯೋಯ್ಯೋ, ನಮ್ಮ ಅವ್ವ ಬಂದವಳೆ ಒಟ್ಟ. ನಾನು ಇದನ್ನ ಏನಾರು ಈಕಿ ಕೊಡೋದು ನೋಡ್ಬಿಟ್ಟ ಏನು ಮಾಡೋದು? ಕೈಯಾಗ ಬೇರೆ ಸ್ಟಿಂಗ್ ಎನರ್ಜಿ ಕಾಣಕತ್ತೈತಿ, ಇಲ್ಲಿ ನೋಡಿದ್ರೆ ಗೋಬಿ ಪ್ಯಾಕೆಟ್ ಐತಿ. ಎದಕ್ಕೆ ತಂದಿದ್ದು, ಎದಕ್ಕೆ ಕೊಟ್ಟಿದ್ದಿ ಅಂತ ಕೇಳಿದ್ರೆ ಏನು ಹೇಳಿ? ಹೊಟ್ಟೆ ಅರ್ಥ ಆಗವಲ್ದಲ್ಲ, ಏನು ಮಾಡೋದು ಏನು ಮಾಡೋದು? ಹೊಟ್ಟೆ ಏನು ಹೇಳಿ?
ಏನಲ್ಲ ಅದು? ಹಾ, ಅದೇನೋ ಅದು ಕೆಂಪಣ್ಣದ ಇಟ್ಕೊಂಡಿಯಲ್ಲ, ಅದ ನೆನ್ನೆ ಏನೋ ಫೋನಾಗ ಟಿವಿಯಾಗ ಎಲ್ಲ ತೋರ್ಸಕತ್ತಿದ್ರು ನನ್ಗ. ಇವನು ಯಾರು ಸಂಕ್ರನ, ಇವನು ವೆಂಕಟೇಶ ತೋರಿಸ್ತಾನಲ್ಲ, ಇದೇ ತಕಲ ತಂದಿದಿ, ಎದಕ್ ತಂದಿದೆ ಬೋಳಿ ಮಗನ?
ಏನ್ರಿ ಅತ್ತೆ ಹೇಳಕತ್ತೀರಾ? ಕೆಂಪಣ್ಣದೆ ಏನ್ ತೋರ್ಸಕತ್ತಿದ್ರು, ಏನ್ ಹೇಳ್ತಿರತ್ತೆ? ಹಾ, ಒಟ್ಟ ನನ್ನ ಗಂಡ ಇವತ್ತು ಯಾವತ್ತು ತಂದ್ಕೊಡ್ದೆ ಇದ್ರೆ ನಾನು ಕೇಳಿಲ್ಲ ಏನಿಲ್ಲ. ನಂಗೂ ಗೊತ್ತೈತೆ ಗೋಬಿ ತಿನ್ಬಾರ್ದು ಅಂತೇಳಿ. ಅದ್ಯಾವುದೋ ಜ್ಯೂಸ್ ತಕ ಬಂದ ಸ್ಟಿಂಗ್ ಎನರ್ಜಿನ ಕುಡಿಬೇಕು ಅಂತ ಆಸೆ ಇತ್ತು, ಅವಾಗೆಲ್ಲ ಕೇಳ್ದೆ ನಂಗೆ ತಂದ್ಕೊಡ್ದೆ ಹೋದ. ಇವಾಗ ಒಟ್ಟ ತಂದ್ಕೊಟ್ಟಾನೆ. ಯಾಕತ್ತೆ, ಏನಾಯ್ತು?
ಏನವ ನನ್ನ ಹೆಂಡ್ರ ಪ್ರೀತಿಯಿಂದ ಗೋಬಿನ ವೇಸ್ಟ್ ಹಿಂಗೆ ಎನರ್ಜಿ ತಂದ್ಕೊಟ್ಟ ಏನೋ ಹೊಟ್ಟೆ ಹಿಂಗಾಡ್ತೀವಿ, ಇದನ್ನ ಕುಡಿದ್ರೆ ಎನರ್ಜಿ ಬರುತ್ತೆ, ಎನರ್ಜಿ. ಹಾಂ, ಹೆಂಗೆ ಕೊಡ್ತಾರೆ ಗೊತ್ತೇನಾ?
ಏ ಬಡ್ಡಿ ಮಗನ, ಇಂಥವ್ ಮಿಂಡ್ರು ಗುಟ್ಟಾಟ ಎಲ್ಲ ನನ್ನ ಹತ್ರ ಇಟ್ಕೊಂಬೇಡ. ಹಾ, ನನಗೂ ಒಟ್ಟ ಗೊತ್ತೈತಿ ಅದು ಏನ ಎಂತ ಎನರ್ಜಿ ಪಿಂಗೆ ಪಿಂಗೆ ಅಂಚಿ ಅಂತೇಳಿ. ಹಾ, ಯಾವ್ದೋ ಒಂದ್ ಗಂಜಿ ಬಿಂಜಿ. ಹಾ, ಅದನ್ನ ಕುಡಿದ್ರೆ ಏನಾಗುತ್ತೆ ಏನ್ ಬಿಡುತ್ತೆ ಅಂತ ನಾನು ಫೋನಾಗ ನೋಡಿನಿ, ಟಿವಿ ಆಗ್ಲೂ ತೋರ್ಸಾರ. ಹಾ, ನನ್ನ ಟಿವಿ ನೋಡಿ ನಾನು ಒಟ್ಟ ಕರೇನೆ ನೋಡಿನಿ. ನನ್ಗೇನಾರು ಇದ್ ಮಾಡಿ ಅಂದ್ರ ನೋಡ ಬಡ್ದ ಇಟ್ಬಿಡ್ತೀನಿ ಮಗನ.
ಏನ್ರಿ ಅತ್ತೆ ಅವ್ರು ಹೇಳಕತ್ತೀರಿ? ಇದು ಕುಡಿದ್ರೆ ಏನಾಗುತ್ತೆ? ಏನ್ ಹೇಳಕತ್ತೀರಿ? ನಂಗೆ ಒಟ್ಟ ಅರ್ಥ ಆಗಲ್ದು. ಏನ್ರಿ ಅತ್ತೆ ಅದು?
ನಮ್ಮ ಅವ್ವ ಗೊಟ್ಟ ಅರ್ಥ ಆಗ್ಬಿಟ್ಟೈತಲ್ಲ, ಏನು ಮಾಡೋದು? ನಮ್ಮ ಅವ್ವ ಫೋನಾಗ ನೋಡೋಳ, ಈಗ ಏನು ಮಾಡೋದು, ಏನು ತಗೋದು? ಒಟ್ಟ ಅರ್ಥ ಆಯ್ತಿಲ್ವಲ್ಲ ನನ್ಗೆ.
ಅದ್ರಾಗ ಏನು ಅದನ್ನ ಕುಡಿದ್ರ ಮಗು ಅಬೋಷನ್ ಆಗುತ್ತಂತ. ಹೊಟ್ಟೆ ಒಳಗಿರೋ ಮಗುನ ಅಬೋಷನ್ ಮಾಡುತ್ತಂತೆ. ಯಾರೇ ಏಳು ತಿಂಗಳ ಬಸ್ರಿ ಕುಡಿದ್ಬಿಟ್ಟು ಅವಳಗ ಮಗು ತೊಲಗೋಗ್ಬಿಟ್ಟಿತ್ತಂತ. ಅದಕ್ಕೆ ಅದನ್ನ ಕುಡಿಬೇಡ್ರಿ, ಅದ್ರ ಮ್ಯಾಗ ಹಾಕವ್ರಂತ ಬಸ್ರೀರು. ಮತ್ತ ಹದಿನೈದು ವರ್ಷದ ಒಳಗಿನ ಮಕ್ಳು ಯಾರು ಕುಡಿಬಾರ್ದು ಅಂತ ಹಾಕವ್ರಂತ. ಈ ನನ್ ಮಗ ಇದನ್ನ ತಂದ್ಕೊಡಕತ್ತಾನ ಅಂದ್ರ ನಿನ್ ಮ್ಯಾಗ ಎಷ್ಟು ದ್ವೇಷ ಇಟ್ಟಾನ, ಮಗುವಿನ ಮ್ಯಾಗ ಎಷ್ಟು ದ್ವೇಷ ಇಟ್ಟಾನ. ಆ ಮಗು ಒಟ್ಟ ಹೊರಕ್ ಬರ್ಬಾರ್ದು, ಕಣ್ ಬಿಡ್ಬಾರ್ದು ಅಂತ ಹೇಳಿ ಈ ನನ್ ಮಗ ಯಾವ ಜಾತ್ ಕೊಟ್ಟಾನ. ಹಿಡ್ಕ ಹಿಡ್ಕ ಮುಂದೆಲ್ಲ ತರ್ದ ಹಿಡ್ಕ. ಹಾ, ತಾಯಿ ಅಂದ್ರೆ ಹೆಂಗ ಅಂತ ಹೇಳಿ ತೋರ್ಸು ನಿನ್ ಗಂಡಂಗ. ಗೋಬಿ ತಂದ್ಕೊಡ್ತಾನೆ, ಗೋಬಿ అని ಕೇಳ್ದೆ ಇದ್ರು ಬಡಿ ನಾಕು.
ಏನ್ರಿ ಏನ್ರಿ ಅತ್ತೆಯವ್ರು ಹೇಳಕತ್ತಿರೋದು? ಏನ್ ಹೇಳಕತ್ತಾಳತ್ತೆ? ನೀ ಹೇಳ್ತಿರೋದು ದಿಟಾನ? ಹಾ, ನೀನು ಒಟ್ಟ ಇಂಥವೆಲ್ಲ ಮಾಡಕ್ ನಿಂತಿ ಏನ ನೀನು? ಒಲ್ಕಟ್ಟನ್ ಮಗನ. ಹಾ, ಗಂಡ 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 ಅನ್ಕೊಂಡು ವಯಸ್ಕೊಂಡು ಹೋದಷ್ಟು ಆ ಮಗಿನ ಈ ಉಡ್ತೀರ ಮಗಿನ. ಹಾ, ನಿನ್ ಗುಡ್ತೀರ ಮಗಿನ, ಇನ್ನೇನು ಮಂದಿ ಕೊಡ್ತೈತೇನ ಬೋಳಿ ಮಗನ ನಿನ್ಗ? ಹಾ, ನಿನ್ ಗುಡ್ತೀರ ಮಗಿನ. ಹಾ, ನೀನ ಕೊಲ್ ತೊಲಗಿಸಕ್ ಹೋಯ್ತಿದ್ಯಲ್ಲ ಅವತ್ತೆಲ್ಲ, ಅಯ್ಯೋ ನನ್ನ ಮಗಿನ ಕೊಂದ್ಬಿಟ್ಟೆ ಅಂತ ಆಡ್ದೆ. ಇವಾಗ ನೀನೇ ಒಟ್ಟ ಕೊಲ್ಲಕ್ ಬಂದಿ ಏನ ನೀನು?
ಏ ನಂಗೆ ಒಟ್ಟ ಗೊತ್ತಿದ್ದಿಲ್ಲ. ಹಾಂ, ನಾನು ಗೋಬಿನ ಇದ್ನುವೆ ನಿನ್ನ ಪ್ರೀತಿಯಿಂದ ಇಷ್ಟ ಇಷ್ಟ ಅನ್ಬಿಟ್ಟು ತಂದಿದ್ದು. ಹಾಂ, ನಂಗೆ ಹೊಟ್ಟೆ ಇವೆಲ್ಲ ಗೊತ್ತಿಲ್ಲ, ಇದನ್ನ ಕುಡಿದ್ರೆ ಹಂಗಾಗುತ್ತೆ ಬಿಡುತ್ತೆ ಅಂತ ನಂಗೆ ಹೆಂಗೆ ಗೊತ್ತಿರುತ್ತ? ಹಾಂ, ನಂಗೆ ಹೊಟ್ಟೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಬಾರಮ್ಮ ಇಲ್ಲಿ ಒಂದು. ಹಾ, ಇವನು ಗೊತ್ತಿತ್ತೋ ಗೊತ್ತಿಲ್ವ ನಾನು ಹೇಳಿಸ್ತೀನಿ. ಈ ಬೋಳಿ ಮಗ ಹೊಟ್ಟೆಲಿರೋ ಮಗುನ ತೊಲಗಸಕ ಮಾಡಕತ್ತಾನ. ಅಲ್ಕಟ್ಟನ್ ಮಗ ಯಾವಳ್ದ ಛತ್ರಿ ಬಿಲಿ ಅವಳ ಸವಸ ಮಾಡಾನ, ಅದಕ್ಕೆ ಹಿಂಗ ಆಡಕತ್ತಾನ. ಯಾರ್ ಕರ್ಕೋಗಿ ಯಾವಳ ಹತ್ರ ಉಣ್ಸವನ ಬಿಟ್ಟವನ ಗೊತ್ತಿಲ್ಲ. ಹೊಟ್ಟೆ ಇನ್ನೊಂದ್ ಮಗಂಗೂ ಬೀಳ್ತಾವ. ಅಯ್ಯೋ, ಯಾವ ಸವಸ ಮಾಡುವಾಗ ಅವಳಿಗೂ ಅವನ್ಗೂ ಬೀಳ್ತಾವ. ಒಟ್ಟ ಬಿಡಕ್ಕಿಲ್ಲ ಈ ಬೋಳಿ ಮಕ್ಕಳನ್ನ.
ಏ ಯವ್ವ, ನೀನು ನೀನು ಯಾಕೆ ಮುಂದೆ ಬಂದೆ? ನನಗೆ ಗೊತ್ತಿಲ್ಲ ಯವ್ವ, ನಾನು ಬೇಕು ಬೇಕಂತ ತಂದಿಲ್ಲ ಇವನ್ನೆಲ್ಲ, ಆಕೆಗೆ ಇಷ್ಟ ಅಂತ ತಂದೆ. ಯವ್ವ ಯವ್ವ ಹೊಡಿಬೇಡ, ನಿಲ್ಸೆ ಯವ್ವ, ನಿಲ್ಸೆ ಯವ್ವ, ಯವ್ವ ಹೊಟ್ಟೆ ಇವೆಲ್ಲ ತಂದ್ಕೊಡಕ್ಕಿಲ್ಲ, ನಿಲ್ಸೆ ಯವ್ವ, ನಿಲ್ಸೆ ಯವ್ವ, ಹೊಡಿಬೇಡ, ನಿಲ್ಸೆ.
ಬೋಳಿ ಮಗನ, ಹಾ, ನನ್ ಸೊಸೆ ಹೊಟ್ಟೆಯಾಗ ಬೆಳಿತಿರ ಮುಗಿನ ಏನಾರು ಮಾಡ್ಬೇಕು, ಕೇಡ್ ಗೀಡ್ ಬಗಿಬೇಕು ಅಂತ ಬಂದಿ ಅಂದ್ರ ಇವಾಗ ಊದ್ಸಿರೋದೆಲ್ಲ ಕಪಾಲ್ ಇನ್ನ ಊದಿಸ್ಬಿಡ್ತೀನಿ ಮಗನ. ಒಟ್ಟ ಹೇಳಕತ್ತಾನೆ, ತಿಕಾ ಮುಚ್ಕೊಂಡು ನ್ಯಾಯವಾಗಿ ಬದಿಕೊಂಡು ಹೋಗ್ಬೇಕು. ಹಾ, ಮುರತ್ತು ಮೊಬೈಲ್ ಮಾತಾಡ್ತೀಯಲ್ಲ ಹಂಗಲ್ಲ. ನಿನ್ ಬಗ್ಗೆ ಗೊತ್ತಿದ್ರು ಏನು ಬೈತಿಲ್ಲ ಅಂದ್ರ ನಿಮ್ಮಪ್ಪ ಸುಮ್ನಿರ್ತಿರ್ದು. ಇಲ್ಲ ಅಂದ್ರ ಮಗನ ಒದ್ದಿ ಹೊರಕ್ ಹಾಕ್ಬಿಡುವನಿ. ನಿಮ್ಮಪ್ಪ ನಿಮ್ಮಪ್ಪ ಅಂದಿರೋದು ಆ ಬೋಳಿ ಮಗ ಬರ್ಲಿ ಇವತ್ತು, ಆ ಮಿಂಡ್ರು ಗುಡ್ಸೋಳ ಮಗ ಬರ್ಲಿ, ಏನ್ ಮಿಂಡ್ರಿ ನನ್ ಮಗ ಅವತ್ ಬರ್ಲಿ, ಅವ್ನ್ಗೆ ಹೇಳ್ತೀನಿ ಇವತ್ತು ಒಟ್ಟ. ಹಾ, ನಿನ್ ಮಗನ್ಗ ಒಳ್ಳೆ ಬುದ್ಧಿ ಕಲಿಸ್ತೀಯ ಇಲ್ಲ ಹೊರ ಕಟ್ತೀಯ ಅಂತ ಕೇಳ್ತೀನಿ. ಬೋಳಿ ಮಗ, ಇಂಥವೆಲ್ಲ ಮಾಡ್ಕೊಂಡ್ ನೀನು ನನ್ ಸೊಸೆಗ ಮಗ ಇನ್ನ ಹುಡ್ದೇರ ಮಗಿನಕ ತೊಲಗಸಕ್ ನೋಡ್ತೀಯಲ್ಲ ನೀನು. ಅಂತ ಅಲ್ಕಟ್ ಬೋಳಿ ಮಗ ಇದಿಲ್ಲ ನೀನು. ಏ ಚಿತ್ರ ಬಿಲ್ಲಿ ನನ್ ಮಗನ. ಏ ಒಂದು ಅಮ್ಮ ಇನ್ನೊಂದ್ ಕಿತ ಇವನ್ ಏನೇ ತಂದ್ಕೊಟ್ರು ತಿನ್ಬೇಡ ಅಷ್ಟೇ. ಹಾ, ಏನ್ ಕೊಟ್ಟಾನಂದ್ರು ಕೊಡ್ಬೇಡ, ತಿನ್ಬೇಡ. ಅವ್ನು ಏನಾರು ಬೇಕಾದ್ರೆ ಪುಡಿ ಪಡಿ ಮಿಕ್ಸ್ ಮಾಡ್ಕೊಂಡ್ ಕೊಡ್ತಾನೆ ಈ ಬೋಳಿ ಮಗ. ಒಟ್ಟ ನೀನ್ ಹೊಟ್ಟೆಯೊಳಗ್ ಮೇಲೆ ಬೆಳಿತಿರ ಮಗ ಇವ್ರನ್ನ ಒಂಚೂರು ಇಷ್ಟ ಇಲ್ಲ. ಹಾ, ನಾನೇ ಹೇಳಕತ್ತಾನೆ ಕೇಳು, ತಾಯಾಗಿತ್ಕೊಂಡು ನನ್ ಮಗನ್ ಬುದ್ಧಿ ಎಲ್ಲ ಗೊತ್ತಾಗಕತ್ತೈತಿ ನಿನ್ಗೆ, ವಾರ್ನಿಂಗ್ ಮಾಡಕತ್ತಾನೆ. ಹಾ, ನಿನ್ಗೆ ತುದ್ದಿ ಬುದ್ಧಿ ಹೇಳಕತ್ತಾನೆ. ನೀನ್ ಒಟ್ಟ ಏನು ತಿನ್ಬಾರ್ದು, ಏನು ಕುಡಿಬಾರ್ದು. ಆ ಬೋಳಿ ಮಗ ತಂದ್ಕೊಟ್ಟಿದ್ದು ಹೊರಗಿನವ್ರು ಏನೇ ಕೊಟ್ಟರು ತಿನ್ಬಾರ್ದು, ಕುಡಿಬಾರ್ದು. ನಾನ್ ತಂದ್ಕೊಟ್ರೆ ಮಾತ್ರ ತಿನ್ಬೇಕು, ಕುಡಿಬೇಕಷ್ಟೇ.
ಸರಿ ರೀ ಅತ್ತೆ, ಗಂಡನ ಮನ್ಸಾಗಿಂತ ಕೆಟ್ಟ ಮನ್ಸು ಇರುತ್ತೆ ಅಂತ ನಂಗೆ ಒಟ್ಟ ಅರ್ಥ ಆಗಿದ್ದಿಲ್ಲ. ಸರಿ ಬಿಡ್ರಿ, ಇನ್ಮ್ಯಾಗೆ ಏನು ಕೊಟ್ರು ತಿನ್ನಕ್ಕಿಲ್ಲ. ಅಯ್ಯಪ್ಪ ಏನು ತಂದು ಕೊಟ್ರು ತಿನ್ನಕ್ಕಿಲ್ಲ.
ಬೋಳಿ ಮಗನ, ನಿಮ್ಮ ಅಪ್ಪರ್ಲಿ ಇವತ್ತು ನಿಮ್ಮ ಅಪ್ಪ ನಿನ್ನ ನಡ ಬಿಚ್ಚಾಕಿಸ್ತೀನಿ. ಒದ್ದಾನಂದ್ರೆ ನಿಮ್ಮ ಅಪ್ಪ ಹೂವಾಗಿ ಫುಟ್ಬಾಲ್ ಆಗಿ ಬಿತ್ಕೊಂಡ್ಬಿಡ್ಬೇಕು. ಅದೇನೋ ಇದ ಹಾಕ್ಬೇಕಂತ ಪಂಚಾಯತಿನ ಪಂಚಾಯತಿ ಮುಗಿಸ್ಬತ್ತ ನಿನ್ಗೆ ಐತಿರು. ಹಾಯ್ ಫ್ರೆಂಡ್ಸ್, ಸ್ವಲ್ಪ ಇವತ್ತು ಆ, ಸ- ನಮ್ದು ಸ್ವಲ್ಪ ಸರ್ಜರಿ ಆಗಿತ್ತಲ್ಲ ಸಣ್ಣದು, ಅದು ಸ್ವಲ್ಪ ಪೇಯ್ನ್ ಆಗ್ತಿತ್ತು. ಅದಕ್ಕೆ ಹಾಸ್ಪಿಟ್ಲ್ಗೆ ಹೋಗಿ ಬರೋದು ಲೇಟ್ ಆಯಿತು. ಅದಕ್ಕೆ ಲೇಟಾಗಿ ಬಿಡಕ್ಕೆ ವಿಡಿಯೋ ಬಿಡಕತ್ತಾನೆ. ಯಾರು ಬೇಜಾರಾಗಬೇಡಿ. ಆ, ಸಂಜೆ ನೈಟ್ ಒಳಗಡೆ ಒಂದೆರಡು ವಿಡಿಯೋ ಬಿಡ್ತೀನಿ. ಇದೊಂದು ಮತ್ತೆ ಮತ್ತೊಂದು ಬಿಡಕ್ಕೆ ಟ್ರೈ ಮಾಡ್ತೀನಿ ರೀ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thanks for watching.